ನಮಸ್ಕಾರ. ಹಂದಿ ಮನೆ ಒಳಗಡೆ ಪ್ರವೇಶ ಮಾಡಿದರೆ, ಕಾಡಂದಿಯನ್ನ ಪ್ರವೇಶ ಮಾಡಲಿ, ನಾಡಿನ ಹಂದಿಗಳನ್ನು ಪ್ರವೇಶ ಮಾಡಲಿ, ಒಟ್ಟಾರೆ ಹಂದಿ ಮನೆ ಒಳಗಡೆ ಪ್ರವೇಶ ಮಾಡಿದರೆ ಒಂದು ತಾಮ್ರದ ಪಾತ್ರೆ ಒಳಗಡೆ ನೀರನ್ನ ತುಂಬಿಸ್ಬಿಟ್ಟು ಅದ್ರ ಒಳಗಡೆ ಒಂದು ಎರಡು ಸ್ಪೂನು ಮೂರು ಸ್ಪೂನಷ್ಟು ಅರಶಿನ ಪುಡಿ ಹಾಕ್ಬಿಟ್ಟು ಪಚ್ಚಕರ್ಪೂರ ಎಲ್ಲ ಕುಟ್ಬಿಟ್ಟು ಅದರೊಳಗಡೆ ಹಾಕಿ ಒಂದು ಮೂರು ತುಳಸಿ ದಳಗಳು ಅದರೊಳಗಡೆ ಹಾಕಿ, ನಿಮ್ಮೂರಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಗಳು ಇದ್ದೇ ಇರುತ್ತೆ. ಮಂಗಳವಾರದ ದಿನ ಹೋಗ್ಬಿಟ್ಟು ಬೆಳಿಗ್ಗೆ ಆರರಿಂದ ಏಳು ಗಂಟೆ ಒಳಗಡೆ ಅದನ್ನು ಅಭಿಷೇಕ ಮಾಡಿಸಿ, ಅಭಿಷೇಕ ಮಾಡಿರೋ ಆ ನೀರನ್ನ ಮನೆಗೆ ತಂದು ಮನೆ ಮಂದಿಗೆಲ್ಲ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮನೆ ಒಳಗಡೆ ಎಲ್ಲ ಕಡೆಯೂ ಪ್ರೋಕ್ಷಣೆ ಮಾಡಿ ಒಂದು ಸ್ವಲ್ಪ ಉಳಿಸ್ಕೊಂಡು ಪ್ರತಿಯೊಬ್ಬರು ಸ್ನಾನದ ನೀರಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಹಂದಿ ಮನೆ ಒಳಗಡೆ ಪ್ರವೇಶ ಆದರೆ ನೂರ ಎಂಬತ್ತು ದಿನದೊಳಗಡೆ, ಅಂದರೆ ಆರು ತಿಂಗಳು ಒಳಗಡೆ ಇದ್ರದ್ದು ನಿಮಗೆ ಫಲಿತಾಂಶ ಗೊತ್ತಾಗ್ತಾ ಹೋಗುತ್ತೆ. ಒಳ್ಳೆಯದಾಗುತ್ತೋ ಕೆಟ್ಟದಾಗುತ್ತೋ ಅಂತ ಇದು ನಾನು ಹೇಳಲ್ಲ, ಒಳ್ಳೇದಾಗ್ತತೋ ಕೆಟ್ಟದಾಗುತ್ತೋ ಅಂತ. ನೀವೇ ಕಣ್ಣಾರೆ ನೋಡಿದಾಗ ಅನುಭವಿಸಿದಾಗ ಮಾತ್ರ ನಿಮಗೆ ಗೊತ್ತಾಗುತ್ತೆ ಒಳ್ಳೇದಾಗ್ತತೋ ಕೆಟ್ಟದಾಗ್ತತೋ. ಹಂದಿ ಮನೆ ಒಳಗಡೆ ಪ್ರವೇಶವಾದರೆ ಶುಭವೋ ಅಶುಭವೋ, ಅದೃಷ್ಟ ಪ್ರಾಪ್ತಿಯಾಗುತ್ತೋ ಅಥವಾ ಮನೆ ಒಳಗಡೆ ಸಮಸ್ಯೆಗಳು ತಂದೊಡ್ಡುತ್ತೋ ಅಂತ ಹಂದಿ ಬಂದು ನೂರ ಎಂಬತ್ತು ದಿನದೊಳಗಡೆ, ಅಂದರೆ ಆರು ತಿಂಗಳು ಒಳಗಡೆ ಇದ್ರದ್ದು ಫಲಿತಾಂಶ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಈ ಪರಿಹಾರ ಅದ್ಭುತವಾದ ಪರಿಹಾರ ಕೊಟ್ಟಿದ್ದೀನಿ, ಎಲ್ಲರೂ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಬೇಕು. ಇದೇ ನೀವು ಕೊಡುವ ನನಗೆ ಕಾಣಿಕೆ. ನಮಸ್ಕಾರ.